ಎಲ್ಲರಿಗೂ ನಮಸ್ಕಾರ. ನಮ್ಮ mankutimmana kagga ಇದಂತೂ ಒಂದು ಅದ್ಭುತ ಗ್ರಂಥ. ಇದು ದರ್ಶನವೂ ಹೌದು, ಸುಭಾಷಿತವೂ ಹೌದು, ಸಾಹಿತ್ಯವೂ ಹೌದು. ಇದರಲ್ಲಿ ಯಾವುದೇ ಡೌಟೇ ಇಲ್ಲ. ನಮ್ಮ ಜೀವನದ ಎಲ್ಲ ಮೂಲ ಸಮಸ್ಯೆಗಳನ್ನ ನಿವಾರಣೆ ಆಗುವ ಬಹಳ ದೊಡ್ಡ ವಿಷಯಗಳಿರೋದ್ರಿಂದ ಇದನ್ನ ಸುಭಾಷಿತ ಅಂತಲೂ ಕರೀಬಹುದು. ನಮ್ಮ ಮೂಲ ಅಂದ್ರೆ ನಮ್ಮ ಜೀವನದ ಏನೇನು ಸಮಸ್ಯೆಗಳಿದೆಯೋ ಅದೆಲ್ಲ ನಿವಾರಣೆ ಆಗೋದಕ್ಕೆ ದೊಡ್ಡ ಚರ್ಚೆ ಇರೋದ್ರಿಂದ ಇದನ್ನ ಸುಭಾಷಿತ ಅಂತಲೂ ಕರೀಬಹುದು. ನಮ್ಮ ಇಡೀ ಜನಾಂಗದ ಗುಣಗಳನ್ನ ಮೇಲ್ಮಟ್ಟಕ್ಕೆ ತಗೊಂಡು ಹೋಗುವಂತ ಸತ್ವ ಹಾಗೂ ತತ್ವ ಇರೋದಂತ ಇದನ್ನ ಸಾಹಿತ್ಯವು ಅಂತ ಕರಿಬಹುದು. ಈ ಸಮಯದಲ್ಲಿ ನಾವು ಎಷ್ಟು ಕೃತಜ್ಞತೆಗಳನ್ನ ನಮ್ಮ ಡಿವಿಷನ್ಗೆ ಅರ್ಪಿಸಿದ್ರು ಸಾಕು. ಅಂತ ಒಂದು mankutimmana kagga ಗ್ರಂಥದ ಬಗ್ಗೆ ಎರಡು ಮಾತಾಡೋಕೆ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತಾನೆ ಭಾವಿಸ್ತೀನಿ. ಇಂಥ ಒಂದು ಅದ್ಭುತ ಗ್ರಂಥನ ತೆರೆಗೆ ತರ್ತಾ ಇರೋದು ನನ್ನ ಆತ್ಮೀಯ ಗೆಳೆಯ ನೊಣವಿನಕೆರೆ ಕುಮಾರ್. ಇವತ್ತು ಅವ್ನು ನಿರ್ಮಾಪಕ, ಬಟ್ ನಾನು ಮೂವತ್ನಾಲ್ಕು ವರ್ಷ ನನ್ನ ಫ್ರೆಂಡ್. ಹಾಗೆ ಈ ಸಿನಿಮಾನ ನಿರ್ದೇಶನ ಮಾಡಿರುವಂತವ್ರು ಅವರು ಕೂಡ ಅಷ್ಟೇ ನನ್ನ ಆತ್ಮೀಯ ಗೆಳೆಯರು ರವಿ ಅವರು. ಬಹಳ ಬಹಳ ಪ್ರೀತಿಯಿಂದ ಈ ಸಿನಿಮಾನ ಮಾಡಿದ್ದಾರೆ. ಇಂಥ ಒಂದು ಅದ್ಭುತ ಸಿನಿಮಾದಲ್ಲಿ ನಮ್ಮ ರಾಮಕೃಷ್ಣ ಅವರು ಬಹಳ ದೊಡ್ಡ ನಟರು, ಅವರು ಕೂಡ ಒಂದು ಅದ್ಭುತವಾದ ಪಾತ್ರನ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾನ ತಾವೆಲ್ಲ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ನೀವೆಲ್ಲ ಪ್ರೋತ್ಸಾಹ ಕೊಟ್ರೆ ಇಂಥ ಸಿನಿಮಾಗಳು ನಮ್ಮ ಚಿತ್ರರಂಗಕ್ಕೆ ಒಂದು ಕೊಡುಗೆಯಾಗಿ ಬರುತ್ತೆ. ಹಾಗೆ ದಯವಿಟ್ಟು ಈ ಸಿನಿಮಾನ ನೀವೆಲ್ಲ ತಪ್ಪದೆ ಸಿನಿಮಾನ ನೋಡ್ಬೇಕು, ಆಶೀರ್ವಾದ ಮಾಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ತೀನಿ. Thank you.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.